ಮತ್ತೊಮ್ಮೆ ನಿಮ್ಮೂರಲ್ಲಿ ನೀವು ಸಾಬೀತು ಒಂದು ಅವಕಾಶ ಇಂದಿನ ಚುನಾವಣೆ ಕಾವು ಹೆಚ್ಚಾಗಿದೆ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ ಯಾವಾಗಿಂದ ಶಿವಮೊಗ್ಗ ಹೋಗ್ತಾ ಇದ್ರಿ

ಅದರದ್ದು ತಯಾರಿ ಮಾಡ್ಕೊಂಡಿದ್ದೀನಿ ಈ ಸಲ ನಿಮ್ಮ ನಿಮ್ಮ ಶಿವಮೊಗ್ಗದ ಉಸ್ತುವಾರಿ ಸಚಿವರು ನಿಮ್ಮ ತಮ್ಮ ಅವರು ಒಂದು ಹೋಲ್ಡ್ ಇದೆ ಆಗಿಗಿಂತ ದೊಡ್ಡ ಒಂದು ದೊಡ್ಡ ಮಟ್ಟ ಹೋಲ್ಡ್ ಇದೆ ನಿಮಗೆ ಯಾವ ರೀತಿ ಭರವಸೆ ಇದೆ ಸರ್ ನನಗೆ ಭರವಸೆ ಇದೆ ನನಗೆ ಅಂತ ನನಗೆ ಅನಿಸುತ್ತೆ ಯಾಕಂದ್ರೆ ಅಲ್ಲಿ ನಮ್ಮ ಪಕ್ಷದ ಕೆಲಸ ತುಂಬಾ ಚೆನ್ನಾಗಾಗಿದೆ ಆಮೇಲೆ ಮಧುನು ಅಷ್ಟೇ ತುಂಬಾ ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾ ಇದ್ದೀನಿ ಆಮೇಲೆ ನನಗೆ ಸಿಕ್ಕಿರೋ ಪೋರ್ಟ್ಫೋಲಿಯೋ ಕೂಡ ತುಂಬ ಒಳ್ಳೆ ಕೆಲಸ ಇದೆ ಅವ್ರಿಗೆ ಭಾಳ ಕೆಲಸ ಮಾಡೋಕ್ಕೆ ಅವ್ರಿಗೆ ಎಷ್ಟು ಕೆಲಸ ಇರೋದು ಮಾಡ್ತಾರೆ ನಮ್ಮ ಅದು ಸೊ ಅವನ ಜೊತೆಗೆ ನಾನು ಜೊತೆಗೆ ಓಡಾಡ್ಕೊಂಡು ಅನ್ನೋದೆಲ್ಲ ಮಾಡ್ತಾ ಇದ್ದೀವಿ ನಾನು ಸೊ ಇನ್ನೊಂದು ವಿಷಯ ಕೇಳ್ಕೊಡ್ತಿದ್ವಿ ಅಂದ್ರೆ ಸ್ವರ್ಭದಿಂದ ಓಡಾಡ್ತಿದ್ವಿ ಈ ಬಾರಿ

ನಾವೆಲ್ಲ ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿಲ್ಲ ಬಟ್ ಯಾರಿಗೂ ತೊಂದರೆ ಅಂತೂ ಕೊಡಲ್ಲ ಯಾಕಂದರೆ ಈ ಶಕ್ತಿನಲ್ಲಿ ಪಾಪ ಅವುಗಳೆಲ್ಲ ಬಂದು ಕಷ್ಟಪಡೋದು ಈಗ ಬೇಡ ಅಂತ ನಾನು ಅನ್ಕೊಂತೀನಿ ಅನ್ನ ಶೂಟಿಂಗ್ ಶೂಟಿಂಗ್ ಅವರು ಬಂದು ಮೇಡಮ್ ಅಲ್ಲಿ ಲೋಕಲ್ ಲೀಡರ್ಸ್ ಎಲ್ಲ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತ ಯಾಕಂದ್ರೆ ಈ ಹಿಂದೆ ಆಗಿರ್ತಕ್ಕಂಥ ಮಿಸ್ಟೇಕ್ಸ್ ಸರಿ ಆಗ್ಬಾರ್ದು ಆ ನಿಟ್ಟಿನಲ್ಲಿ ಎಷ್ಟು ಪ್ರೋಗ್ರಾಮ್ ಮುಖರಾಗಿದ್ದಾರೆ ಅಂತ ಕೇಳ್ತಾರೆ ಪ್ಯಾಲಿಗ್ರಾಫ್ಟಿರ್ಬೋದು ಸೋಲೊ ಕಲಿತರೆ ಅಲ್ಲ ಮಿಸ್ಟೇಕ್ಸ್ ಮೀನ್ಸ್ ಸೋಲೋದಿಕ್ಕೆ ಏನೆಲ್ಲ ಇದಾಗಿತ್ತು ಅದನ್ನು ಗೆಲ್ಲೋಕ್ಕೆ ಗೆಲುವಿಗೆ ಏನೆಲ್ಲ ಹುಡುಕುವಾಗ ಜಾಸ್ತಿ ಏನು ಇದ್ದಿದ್ದು ಪಕ್ಷನೇ ಬೇರೆ ಅಲ್ಲ ಟೈಮೇ ಬೇರೆ ಅದು ಆಮೇಲೆ ವರ್ಕ್ ಮಾಡೋಕೆ ಸಿಕ್ಕಿದ ಅವಾಗೆ ಹದಿನೈದು ದಿವಸ ನಾನು ವರ್ಕ್ ಮಾಡಿದ್ದೆ ಐ ಥಿಂಕ್ ಅವಾಗ್ಲೂ ಕೂಡ ಜನ ನನ್ನ ಅಷ್ಟು ದಿನಕ್ಕೆ ನಾನು ಎಷ್ಟು ಜನ ಮೀಟ್ ಮಾಡೋಕ್ಕಾಯ್ತು ನಾನು ಮಾಡಿದೆ ಅಷ್ಟು ಮೇಡಮ್ ಈಗ ಮುಂದಿನ ದಿನಗಳಲ್ಲಿ ಅಲ್ಲಿನ ಮುಖಂಡರ ಜೊತೆ ಆಗಿರ್ಬೋದು ಅಥವಾ ಕಾರ್ಯಕರ್ತರ ಜೊತೆ ಆಗಿರ್ಬೋದು ಒಂದು ಸಭೆ ಚರ್ಚೆ ಮಾಡೋದಕ್ಕೆ ಏನಾದ್ರೂ ಎಲ್ಲ ಪ್ಲಾನಿಂಗ್ ಎಲ್ಲ ಆಲ್ರೆಡಿ ಆಗಿದೆಯಾ ಹೇಗೆ ಇವಾಗ ಬರೋ ಮಾತಿಂದ ಎಲೆಕ್ಷನ್ ಮುಗಿಯೋರು ಸಂಪೂರ್ಣವಾಗಿ ನೀವು ಶಿವಮೊಗ್ಗದಲ್ಲಿ ಇರ್ತೀರಿ ಅಂತ ಇಲ್ಲ ಹಂಗೇನಿಲ್ಲ ಮತ್ತೆ ನಾನು ಬಂದು ಹೋಗ್ತೀನಿ ಇಲ್ಲಿಗೆ

ನೀವು ಎಷ್ಟು ಸಪೋರ್ಟಿವ್ ಎಲೆಕ್ಷನ್ ಗೆ ನೀವು ಹೇಗೆಲ್ಲ ಪ್ಲಾನ್ಸ್ ಮಾಡ್ತಾ ಇದ್ದೀರಾ ಎಲ್ಲ ಅವ್ರಿಗೆ ಏನು ಇರ್ತದ ಅಂದರೆ ಯಾಕಂದರೆ ಶೂಟಿಂಗ್ ಅವ್ರಿಗೆ ಗ್ರ್ಯಾಂಡ್ ವರ್ಕ್ ಅವರೇ ನೋಡ್ತಾರೆ ನಾನು ಶೂಟಿಂಗ್ ವರ್ಕ್ ಇರ್ಬೋದು ನಾನು ಏನೇ ಶೂಟಿಂಗ್ ಮಾಡಿದ್ರೂ ಅವ್ರು ಹೇಳ್ಬಿಟ್ಟೇ ಮಾಡಬೇಕು ಯಾಕಂದ್ರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಅಂದರೆ ಇಟ್ಕೊಂಡಿದ್ದ ನಾನು ಏನೇ ಮಾಡಿದ್ರು ಅದೇ ಅವ್ರಿಗೆ ಗೊತ್ತಾಗಬೇಕು ನಾ ಈ ಥರ ಮಾಡ್ತಾ ಇದ್ದೀನಿ ಇವಾಗ ಅವ್ರು ಮಾಡಬೇಕಾದ್ರೆ ಅದೇ ಥರ ಚಾಲ್ತಿ ಇರುತ್ತೆ ಸೊ ಅವ್ರು ಯಾವಾಗ ಯಾವಾಗ ಹೇಳ್ತಾರೆ ಅವಾಗ ಅವಾಗ ಹೇಳ್ತಾರೆ ಅವ್ರು ಗೊತ್ತು ಶೂಟಿಂಗ್ ನಡೆಸಿರ್ಬೇಕಾದ್ರೆ ಇದು ಅವ್ರ ಪೊಲಿಟಿಕ್ಸ್ ಎಷ್ಟು ಇಂಪಾರ್ಟೆಂಟು ಅವ್ರ ಗಂಡನ್ ಪ್ರೊಫೆಷನ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಗೊತ್ತು ಸೊ ಎರಡಕ್ಕೂ ನಾವು ಯೂಸ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಅದ್ರ ಪ್ರಕಾರ ನಾವು ಪ್ಲ್ಯಾನ್ ಮಾಡ್ತೀವಿ ಅಲ್ವಾ ನಿರ್ಮಾಪಕರು ಗೀತಾಕನ ಆಗಿರೋದ್ರಿಂದ ಯಾವಾಗ ಯಾವಾಗ ಕ್ಯಾಂಪೇನ್ಸ್ಗೆ ರಿಕ್ವೈರ್ಮೆಂಟ್ ಇರುತ್ತೋ ಅವಾಗೆಲ್ಲ ಇಲ್ಲ ಬಟ್ ಬಟ್ ಮ್ಯಾಕ್ಸಿಮಮ್ ಸಪೋರ್ಟ್ ಇದೆ ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಮಾತಾಡಿ

ಆಮೇಲೆ ಮನುಷ್ಯ ಆಗೋದು ಎಲ್ಲ ಎಲ್ಲರೂ ಗೆಲ್ತಿನ ಗೆಲ್ತಾನೆ ಹೋಗೋದಲ್ವಾ ರೇಸ್ ಹೋಗ್ತಾರೆ ಎಷ್ಟು ಜನ ಅವ್ರಲ್ಲ ಅಂತ ಹೋಗ್ತಾರೆ ಇಲ್ಲ ಅಲ್ವಾ ಗೆಲ್ತಿನ ಹೋಗೋದಲ್ವಾ ಯಾರಾದ್ರೆ ಏನಮ್ಮ ಆಕಾರದಲ್ಲಿ ಯಾರು ಬಂದ್ರೆ ಏನು ಟಕ್ಕದವ್ರು ಸ್ಟ್ರೈಕ್ ಆಗ್ತಾರೆ ಯಾರು ಗೊತ್ತು ಎಲ್ಲಾರಿಗೆ ಬಂದು ಎಲ್ಲಾ ಪ್ರೊಡಿಶನ್ಸ್ ಹಂಗೇನೆ ಬರ್ಬೇಕು ಎಲ್ರಿಗೂ ಹಂಗೇತಾನೆ ಎರಡು ಸದಿ ಬರ್ಬೇಕಾದ್ರು ಹಂಗೇತಾನೆ ಎಲ್ಲಾರು ಎದ ಸ್ಟಾರ್ ಆಗಲ್ಲ ಮಾಡ್ತೀವಿ ಅದು ಇವ್ರು ಕರ್ಕೊಂಡೋದ್ರೆ ಆಗ್ಬಿಡ್ತು ಅವ್ರು ಕರ್ಕೊಂಡೋದ್ರೆ ಆಗ್ಬಿಡ್ತು ಲಾಸ್ಟ್ ಪ್ರೀತಿ ಇದೆ ಎಲ್ಲರೂ ಬಂದರು ಈ ಸತಿ ಗೀತಾ ಹೇಳಿದಂಗೆ ಶಕೆ ಜಾಸ್ತಿ ಇದೆ ಪಾಪ ಅವ್ರಿಗೂ ಅವ್ರದ್ದು ಒತ್ತಡ ಹೆಂಗಿದೆಯೋ ಅಂತ ಶಿವ್ ಅಂಡ್ ಫೋರ್ಸ್ಗೋಸ್ಕರ ಬಂದ್ಬಿಡ್ಬೋದು ಪಾಪ ಅವ್ರ ಮನಸ್ಸಿಗೆ ಅದು ಅಂತ ಬಂದ್ಬಿಟ್ರೆ ಕಷ್ಟ ಅಲ್ವಾ ಅವ್ರ ಮನಸ್ಸಿಗೆ ನಾವು ಕೊಡೋದು ಬೇಡ ಅಂತ ಈ ಸಲ ಮಧು ಬಂಗಾರಪ್ಪ ಅವರಲ್ಲಿ ಒಂದು ಒಳ್ಳೆ ಪೋಸ್ಟ್ ಅಲ್ಲಿ ಇರೋದ್ರಿಂದ ಸೊ ಎಷ್ಟು ಪ್ಲಸ್ ಆಗ್ತಾ ಇದೆ ಶಿವಣ್ಣ ಹಂಡ್ರೆಡ್ ಪರ್ಸೆಂಟ್ ಯಾಕಂದ್ರೆ ಅವ್ರ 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 ಅವ್ರದೇ ಸರ್ಕಾರ ಇದೆ ಅಂಡ್ ಒಂದು ಅವಕಾಶ ಆಗುತ್ತೆಂಟ್ ಅದು